ಇದ್ದೀನಿ. ಉಮರ್ ಶರೀಫ್ ಅವರಲ್ಲಿ ನಂದು ಒಂದು ಪ್ರಶ್ನೆ ಇತ್ತು ಸರ್. ಈಗ ನಾನು ಗಮನಿಸ್ತಾ ಇದ್ದೆ ಇಡೀ ಒಂದು ಕಾನ್ವರ್ಸೇಷನ್ ಅನ್ನು, ಆಗ್ತಿರ್ತಕ್ಕಂಥ ಬೆಳವಣಿಗೆಯನ್ನು ನಿಮಿಷಪ್ರಿಯ ಗಲ್ಲು ಶಿಕ್ಷೆ ವಿಚಾರದಲ್ಲಿ. ಇಲ್ಲಿ ಕಾಂತಪುರಂ ಅಬೂಬಕರ್ ಮುಸ್ಲಿಯಾರ್ ಅವರು ಒಂದು ಕಡೆ ಹೇಳ್ತಾರೆ, ಆಸ್ ಎ ಹ್ಯೂಮನ್ ಬೀಯಿಂಗ್ ಅಂತ ಹೇಳ್ತಾರೆ.
ಹಾ, ಕರೆಕ್ಟ್ ಇದೆಯಲ್ಲ?
ಆಸ್ ಎ ಹ್ಯೂಮನ್ ಬೀಯಿಂಗ್ ನಾನು ಇದರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಇದೇ ವಿಚಾರದಲ್ಲಿ ಅವರು ನಾನೊಬ್ಬ ರಿಲಿಜಿಯಸ್ ಲೀಡರ್ ಆಗಿ, ನಾನೊಬ್ಬ ಧರ್ಮಗುರುವಾಗಿ ನಾನು ಇದನ್ನು ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ. ಈ ಈ ವಿಷಯದ ಮೂಲಕನೂ ಅವರು ಅದನ್ನು ಪ್ರಸ್ತಾಪ ಮಾಡಬಹುದಾಗಿತ್ತು. ಬರೀ ಮಾನವೀಯ ನೆಲೆಗಟ್ಟನ್ನು ಯಾಕೆ ಹೇಳ್ತಾರೆ ಅಂತ ಒಂದು. ಜೊತೆಗೆ ಇನ್ನೊಂದೇನಿದೆ ಅಂತ ಹೇಳಿದ್ರೆ, ಕೆಲವು ಸೆಲೆಕ್ಟಿವ್ ಕೇಸ್ಗಳಲ್ಲಿ ಮಾತ್ರ ಈ ಥರ ಆಗ್ತವೆ, ಹೈ ಪ್ರೊಫೈಲ್ ಆರ್ ಸೆಲೆಕ್ಟಿವ್. ಇತರೆ ಕೇಸ್ಗಳಲ್ಲಿ ಆಯಿತು, ನಿಮಿಷಪ್ರಿಯ ಉಳ್ ಇನ್ನುಳಿದಂತೆ ಯಾವುದೋ ಬೇರೆ ಬೇರೆ ಮುಸ್ಲಿಂ ರಾಷ್ಟ್ರಗಳಲ್ಲಿ ಎಷ್ಟೋ ಜನ ಗಲ್ಲು ಶಿಕ್ಷೆಗೆ ಒಳಗಾಗಿರಬಹುದು, ಶಿಕ್ಷೆಗೆ ಒಳಗಾಗಿರಬಹುದು ಅಂತ ಎಲ್ಲ ಕಡೆಯಲ್ಲಿಯೂ ಕೂಡ ಭಾರತದ ಧರ್ಮಗುರುಗಳು ಈ ಥರ ಇಂಟರ್ವೀನ್ ಆಗಿದ್ದಾರಾ, ಆಗಲ್ವಾ? ಹೈ ಪ್ರೊಫೈಲ್ ಕೇಸ್ಗಳಿಗೆ ಮಾತ್ರ ಸೀಮಿತವಾಯಿತು ಅಂತ.
ಒಳ್ಳೆ ಪ್ರಶ್ನೆ ಮಾಡಿದೆ. ಇವಾಗ ನನ್ ಸ್ಟ್ಯಾಂಡ್ ಏನಂದ್ರೆ, ಧರ್ಮಗಳು ಧರ್ಮಗುರುಗಳು ಇಂತಹ ವಿಚಾರಗಳಲ್ಲಿ ಅವ್ರ ಮುಂದೆ ಬಂದ್ರೆ ಬರೋ ಕಾಲದಲ್ಲಿ ಇನ್ನೂ ತೊಂದರೆಗಳು ಜಾಸ್ತಿ ಆಗತ್ತೆ. ಯಾಕಂತಂದ್ರೆ ಒಂದು ಆ ನಾಡಿನಲ್ಲಿ, ಒಂದು ರಾಜ್ಯದಲ್ಲಿ ಅಲ್ಲಿರತಕ್ಕಂತ ವ್ಯವಸ್ಥೆ ಒಳಗೆ ಅವ್ರಿಗೆ ಅಂತ ಒಂದ್ ಕೆಲವು ನಿಯಮಗಳು ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನಾವು ಮೂಗ್ ತೋರ್ಸ್ಕೊಂಡು ನೀವು ಇದನ್ನ ತಡೆ ಮಾಡಿ ಅಂತ ಹೇಳುವಾಗ ಅದಕ್ಕೆ ಒಪ್ಪಂದ ಬೇಕಾಗಿರತ್ತೆ. ಇಂಟರ್ನ್ಯಾಷನಲ್ ಲಾ ನಲ್ಲಿ ಒಪ್ಪಂದ ಬೇಕಿರತ್ತೆ. ಸುಮ್ನೆ ಯಾರ್ ಬೇಕಾದ್ರೂ ನೀವು ತಡೆ ಮಾಡಿ ಅಂತ ಹೇಳಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಇವಾಗ ಅಬುಬಕ್ಕರ್ ಮುಸ್ಲಿಯಾರು ಮುಂದೆ ಬಂದಿದ್ದಾರೆ ಮಾನವೀಯತೆ ಮೂಲಕ ಅಂತ ಹೇಳಿದ್ದಾರೆ. ಈ ಮಾನವೀಯತೆಯನ್ನು ಎಷ್ಟು ಮಟ್ಟಿಗೆ ನೀವು ಆ ಕಂಟಿನ್ಯೂಸ್ ಆಗಿ ಪಾಲಿಸಬಹುದು? ಎಲ್ಲಾ ವಿಚಾರಕ್ಕೂ ನೀವು ಮುಂದೆ ಬರಕ್ಕಾಗತ್ತಾ? ಇವಾಗ ಸೌದಿ ಅರೇಬಿಯಾನಲ್ಲಿ ನಾಳೆ ಯಾರಿಗೋ ಗಲ್ಲು ಶಿಕ್ಷೆ ಆಗುವಾಗ ನೀವು ಅಲ್ಲಿ ಹೋಗಿ ಇದನ್ನ ನಿಲ್ಸಿ ಅಂತ ಹೇಳಕ್ಕಾಗತ್ತಾ? ಇಲ್ಲ ನಾಳೆ ಒಂದು ಪ್ರಶ್ನೆ ಬರುತ್ತೆ ನಿಮ್ಗೆ, ಈ ನಿಮಿಷ ಕೇಸ್ಗೆ ನೀವು ಮುಂದೆ ಬಂದ್ರಿ, ಯಾಕೆ ಅಲ್ಲಿ ಆಶಾ ಕೇಸ್ಗೆ ಮುಂದೆ ಬಂದಿಲ್ಲ ಅಂತ ಹೇಳುವಾಗ ಅವಾಗ ನೀವು ಏನ್ ಉತ್ತರ ಕೊಡಕ್ಕಾಗತ್ತೆ? ಇವಾಗ ಇಂತಹ ವಿಚಾರಗಳಲ್ಲಿ ನನ್ ಪ್ರಕಾರ ಏನಂದ್ರೆ, ಇಲ್ಲಿ ನಾವು ಮುಂದೆ ಬರೋದೇ ನನ್ಗೇನೋ ಒಂದ್ ರೀತಿನಲ್ಲಿ as a student of law, ಅಂದ್ರೆ ಕಾನೂನನ್ನು ನಾನು ಅರ್ಥ ಮಾಡಿರೋ ಒಂದು ಕಾರಣಕ್ಕೋಸ್ಕರ ನನ್ಗೇನೋ ಅದನ್ನ ಡೈಜೆಸ್ಟ್ ಮಾಡಕ್ ಆಗ್ತಿಲ್ಲ.
ಓಕೆ
ನನಗೆ ಇದನ್ನ ಇದರಲ್ಲಿ ಏನು ಏನು ಇದರಲ್ಲಿ ಮಾನವೀಯತೆ ನಾನು ಹುಡುಕಕ್ಕೆ ನನ್ಗೆ ಆಗ್ತಿಲ್ಲ.
ಓಕೆ
ಇದರಲ್ಲಿ ಮಾನವೀಯತೆಯನ್ನು ನನಗೆ ಹುಡುಕಕ್ಕಾಗ್ತಿಲ್ಲ. ಯಾಕಂತ ಹೇಳಿದ್ರೆ ಇವಾಗ ಎಲ್ಲರೂ ಮಾನವೀಯತೆಯನ್ನು ತೋರಿಸ್ಬೇಕಂದ್ರೆ ಯಾರಿಗೂ ಗಲ್ಲು ಶಿಕ್ಷೆ ಆಗ್ಬಾರ್ದು. ಯಾರಿಗೂ ಇಲ್ಲ. ಯಾಕೆ ಭಾರತದಲ್ಲಿ ಎಷ್ಟೋ ಕೇಸ್ ನಡೀತಿದೆ, ಮತ್ತೆ ಅಲ್ಲಿ ಕೂಡ ಮಾನವೀಯತೆ ಬಗ್ಗೆ ಮಾತಾಡ್ಬೋದಲ್ಲ, ಇದನ್ನ ಗಲ್ಲು ಶಿಕ್ಷೆ ಕೊಡಬೇಡಿ ಅಂತ ಹೇಳಕ್ಕೆ ಅಲ್ಲಿ ಮಾಡಕ್ಕಾಗತ್ತಾ? ಮಾಡಕ್ಕಾಗಲ್ಲ ತಾನೆ. ಮತ್ತೆ ಏನಕ್ಕೆ ಅದು ಸೆಲೆಕ್ಟಿವ್ ಅಂದ್ರೆ ಇವತ್ತಿಗೆ ಮೀಡಿಯಾ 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 ಬಂದು ಮೀಡಿಯಾ
but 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 Umar Sharif ಅವರೇ, ಇಲ್ಲಿ ಉಮರ್ ಶರೀಫ್ ಅವರೇ, ಇಲ್ಲಿರೋ ವಿಷಯ ಏನ್ ಗೊತ್ತಾ ಉಮರ್ ಶರೀಫ್ ಅವರೇ, ಇಲ್ಲಿರೋ ವಿಷಯ ಏನು ಅಂತ ಹೇಳಿದ್ರೆ, ನಿಮಿಷ ಪ್ರಿಯಾಳದ್ದು ಇಂಟೆನ್ಷನಲ್ ಕ್ರೈಮ್ ಅಲ್ಲ, ಆತನ ಒಬ್ಬ ಪಾರ್ಟ್ನರ್ ಬೇಕಿತ್ತು. ಅಲ್ಲಿನ ದೇಶದ ಕಾನೂನು ಪ್ರಕಾರವಾಗಿ ಒಂದು ಬಿಸ್ನೆಸ್ ಶುರು ಮಾಡಬೇಕಾದ್ರೆ ಪಾರ್ಟ್ನರ್ಶಿಪ್ಪಲ್ಲಿದ್ಲು, ಮೊದಲು ಒಂದು ಕಂಪ್ಲೇಂಟ್ ಕೊಟ್ಟಿದ್ಲು, ಅವ್ನು ಕಿರುಕುಳ ಕೊಡ್ತಾ ಇದ್ದಾನೆ ಅಂತ ಹೇಳಿ ಅವನು ಶಿಕ್ಷೆ ತೊಗೊಂಡು ಬಂದ, ಮತ್ತೆ ವಾಪಸ್ ಬಂದ, ಆಮೇಲೂ ಕಿರುಕುಳ ಕೊಡೋಕ್ಕೆ ಶುರು ಮಾಡ್ದ ಅವನು. ಅವಳು ನಿದ್ರೆ ಬರೋ ಇಂಜೆಕ್ಷನನ್ನು ಕೊಟ್ಟು ಪಾಸ್ಪೋರ್ಟ್ ಕಸಿದುಕೊಂಡು, ತನ್ನ ಪಾಸ್ಪೋರ್ಟ್ ತಾನು ಕಸಿದುಕೊಂಡು ದೇಶ ಬಿಡೋ ಆಲೋಚನೆಯಲ್ಲಿದ್ಲು. ದುರ್ದೈವವಶಾತ್ ಅವನು ಸತ್ತು ಹೋಗ್ಬಿಟ್ಟ. ಆನಂತರ ಆತನ ಬಾಡಿ ಪೀಸ್ ಪೀಸ್ ಮಾಡಿ ವಾಟರ್ ಟ್ಯಾಂಕ್ ಹಾಕಿದ್ಲು ಅಂತ ವಿಷಯ ಇದ್ದಾಗ ಇದರಲ್ಲಿ ಇದರಿಂದ ಪಾರಾದರೆ ಸಾಕು ಅನ್ನೋ ಇಂಟೆನ್ಷನ್ ಜಾಸ್ತಿ ಇತ್ತೆ ವಿನಃ ಅವನ ಮೆಹದಿಯನ್ನ ಸಾಯಿಸ್ಬಿಟ್ಟು ನಾನು ಹೋಗ್ಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ ಅನ್ನೋದು ಮಾತ್ರ ಒಂದು ಮಾನವೀಯ ಏಳೆಗೆ ಒಂದು ಕಾರಣ ಆಗಬಹುದಾ ಇಲ್ಲಿ ಅಂತ.
ಇದು ಒಂದು ನರೇಟಿವ್ ಆಗಿದೆ, ಇದು ಒಂದು ನರೇಟಿವ್ ಆಗಿದೆ.
ಓಕೆ
ಅಂದ್ರೆ ಒಬ್ಬ ಮನುಷ್ಯ ಒಬ್ಬ ವ್ಯಕ್ತಿಯನ್ನು ಕೊಂದು ಹಾಕುವಾಗ ಅವನಿಗೆ ಮೆನ್ಸ್ರಿಯಾ ಬೇಕಿರುತ್ತೆ. ಮೆನ್ಸ್ರಿಯಾ ಅಂದ್ರೆ ಅವನಿಗೆ ಉದ್ದೇಶಪೂರ್ವಕವಾಗಿ ಅವನು ಸಾಯಿಸಕ್ಕೆ ಮುಂದೆ ಬಂದ್ರೆ ಮಾತ್ರ ಅದು ಮರ್ಡರ್ ಆಗುತ್ತೆ. ಇಲ್ಲಿರತಕ್ಕಂತ ಇದರಲ್ಲಿ ಮೆನ್ಸ್ರಿಯಾ ಇತ್ತ ಇಲ್ವೋ ಅಂತ ಎಕ್ಸಾಮಿನ್ ಮಾಡೋದು ಕೋರ್ಟ ಇಲ್ಲ ನಾವ?
ಓಕೆ
ಇವಾಗ ಎರಡು ಕಡೆ ನೆರೇಟಿವ್ ಬರೋದು.
ಹ್ಮ್ ಓಕೆ
ಇವಾಗ ನಾವು ಮಾಡಕ್ಕಾಗ್ತದೆ, ನಾವು ಅದರ ಬಗ್ಗೆ
ಹಾ,
ಹ್ಮ್
ಚರ್ಚೆ ಮಾಡಿ ಇದರಲ್ಲಿ ಮೆನ್ಸ್ರಿಯಾ ಇತ್ತೋ ಇಲ್ವೋ ಅಂತ ನಾವು ಪರಿಶೀಲನೆ ಮಾಡಕ್ಕೆ ನಮಗೆ
ಕರೆಕ್ಟ್ ಕರೆಕ್ಟ್ ಇದೆ ಅಲ್ಲ,
ಹ್ಮ್
ಅನುಭವ ಕಡಿಮೆ ಇದೆ, ನಮ್ಮಲ್ಲಿ ಬೇಕಾಗಿರುವ ಬೇಸಿಕ್ ಫ್ಯಾಕ್ಟ್ಸ್ ಇಲ್ಲ ಇಲ್ಲಿ. ಸೊ ಹಾಗಾಗಿ ನನ್ನ ಪ್ರಕಾರ ಏನಂದ್ರೆ, ಒಂದು ವೇಳೆ ಆ ನಿಮಿಷ ಪ್ರಿಯಾಗೆ ಏನೋ ಒಂದು ಕಡೆ ಎಲ್ಲೋ ಒಂದ್ ಕಡೆ ಅವ್ನ್ ಕಿರುಕುಳ ಕೊಟ್ರು ಅಂದ್ರೆ, ಅವ್ನ್ ಏನೋ ಒಂದು ತೊಂದರೆ ಕೊಟ್ಟ ಅಂದ್ರೆ, ಇದಕ್ಕೆ ಮುಂಚೆ ಟೂ ತೌಸಂಡ್ ಸೆವೆಂಟೀನ್ ಮುಂಚೆ ಏನಾದ್ರು ಆಧಾರಗಳಿವೆಯಾ?
ಕರೆಕ್ಟ್ ಇದೆ ಅಲ್ಲ?
ಹ್ಮ್
ಅಂದ್ರೆ ಅವ್ರು ಎಲ್ಲಾದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟುವಾಗಿ, ಇಲ್ಲ ಅವ್ರು ಬೇರೆ ಅವರ ಸಂಬಂಧಿಕರಿಗೆ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿರುವ ಹಾಗೆ, ಇಲ್ಲ ಎಂಬಸಿ ಇಂಡಿಯನ್ ಎಂಬಸಿಗೆ ಹೋಗಿ ಅವ್ರು ಏನ್ ಕಂಪ್ಲೇಂಟ್ ಕೊಟ್ರ, ಇಲ್ಲ ಎನ್ ಜಿ ಒ ಬರ್ದ್ರ, ಏನಾದ್ರು ಒಂದು ಆಧಾರ ಇದ್ರೆ ಅವಾಗ ಅದ ಅದರ ಮೇಲೆ ನಾವು ಒಂದು ಕ್ರಮ ತಗೋಕೆ ಸಾಧ್ಯ ಆಗತ್ತೆ.
ಓಕೆ
ಇಲ್ಲಿ ಇಲ್ಲಿ ಈ ವಿಚಾರದಲ್ಲಿ ಎಲ್ಲ ಕೆಲವು ರೀತಿನಲ್ಲಿ ಇದೆ, ಯಾವುದೇ ಆಧಾರ ಮೂಲಕ ಇಲ್ಲ. ಸೊ ಹಾಗಾಗಿ ಅವ್ನ್ ರೇಪ್ ಮಾಡಿರೋದಕ್ಕೆ ಫಾರೆನ್ಸಿಕ್ ಎವಿಡೆನ್ಸ್ ಇರ್ಬೇಕು, ಎವಿಡೆನ್ಸ್ ಡಾಕ್ಟರ್ ಸರ್ಟಿಫಿಕೇಟ್ ಇರ್ಬೇಕು, ಇಲ್ಲ ಯಾವುದೇ ಒಂದು ಎವಿಡೆನ್ಷಿಯಲ್ ಪ್ರೂಫ್ ಇರ್ಬೇಕು, ಫೋಟೋ ಇರ್ಬೇಕು, ಡಿಜಿಟಲ್ ಮೀಡಿಯಾ ಮೂಲಕ ನಮ್ಗೆ ಪ್ರೂಫ್ ಬೇಕಾಗಿರುತ್ತೆ.
ಓಕೆ
ಸೊ ಅಂತದ್ದು ಯಾವುದೇ ಒಂದು ವಿಚಾರ ನಮ್ಮ ಮುಂದೆ ಬರದೇ ಇರುವಾಗ ನಾವು ಅದರ ಮೇಲೆ ನಾವು ತೀರ್ಮಾನ ತಗೊಳಕ್ಕೆ ನಾವು ಯಾರು ಅಂತ ನನ್ನ ಪ್ರಶ್ನೆ ಇರೋದು.
Fine, good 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 sir, good sir. ಈಗ ಮೌಲಾನಾ ಮುಸ್ತಫಾ ನಹೀಮಿ ಅವರೇ, ನಮ್ಮ ಪಾಯಿಂಟ್ ಇರೋದು ಇದೇ.
ಹೌದು, ಹೇಳಿ.
ಇಲ್ಲಿ ಇಲ್ಲಿ ನಿಮ್ಮ ನಿಮ್ಮ ಗುರುಗಳು ಆಸ್ ಎ ಹ್ಯೂಮನ್ ಬೀಯಿಂಗ್ ಅನ್ನೋ ಒಂದು ವರ್ಡನ್ನು ಬಳಸಿದ್ದಾರೆ ನಿಮಿಷಪ್ರಿಯ ಎನ್ನುವ ಮಹಿಳೆ ವಿಚಾರದಲ್ಲಿ.
ಹೌದು
ಈ ಥರ ನಾವು ಪ್ರತಿ ಪ್ರಕರಣದಲ್ಲೂ ಕೂಡ ಇಂಟರ್ವ್ಯೂನ್ ಆಗಕ್ಕಾಗತ್ತಾ?
ಹೌದು,
ಇದರಲ್ಲೊಂದು ವಿಶೇಷ ಪ್ರಕರಣ ಅಂತ ಇದನ್ನು ಯಾಕೆ ಕನ್ಸಿಡರ್ ಮಾಡಬೇಕಾಗತ್ತೆ? ಇದ್ಯಾಕೆ ಸ್ಪೆಷಲ್ ಕೇಸ್ ಆಗುತ್ತೆ? ಒಂದು ಮರ್ಡರ್ ಕೇಸಪ್ಪ, ಪ್ರೂವ್ ಆಗಿದೆ, ಶಿಕ್ಷೆ ಆಗಿದೆ, ಇದನ್ನ ಯಾಕೆ ಸ್ಪೆಷಲ್ ಕೇಸ್ ಅಂತ ಟ್ರೀಟ್ ಮಾಡ್ತಾ ಇರೋದು ಅಂತ?
ನೋಡಿ, ಕಿಸಾಸ್ ಅಂತ ಇಸ್ಲಾಂ ಈ ಇದನ್ನ ಹೇಳತ್ತೆ, ವಲಕುಂ ಫಿಲ್ ಕಿಸಾಸಿ ಹಯಾತುನ್ ಅಂದ್ರೆ ಒಬ್ಬರನ್ನು ಕೊಂದಾಗ ಅವರನ್ನು ಕೊಲ್ಲ ಕೊಲ್ಬೇಕು, ಕೊಂದವರನ್ನು ಕೊಲ್ಬಹುದು ಅಂತ ಈ ಒಂದು ವ್ಯವಸ್ಥೆ ಇಸ್ಲಾಮಿನ ವ್ಯವಸ್ಥೆ ಇರತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹಲವಾರು ಜೀವಗಳನ್ನ ಉಳಿಸಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವ ಒಂದು ಆ ಒಂದು ನಿಲುವು, ಒಂದು ಕಾನ್ಸೆಪ್ಟ್.
ಹ್ಮ್ ಹ್ಮ್ ಹ್ಮ್
ಅದೇ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ಅಲ್ಲಿ ವಾಸ್ತವದಲ್ಲಿ ನಮ್ಮ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಅವರು ಮಾಡಿದ್ದು, ಆ ಅಪರಾಧಿಯನ್ನ ಆ ರಕ್ಷಣೆ ಮಾಡುವುದು ಅಂತೇಳಿ ಮಾತ್ರ ಅಲ್ಲ, ಇನ್ನೊಂದು ವ್ಯವಸ್ಥೆ ಇರುತ್ತೆ.
ಹ್ಮ್ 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 ಹ್ಮ್
ಏನು ಅಂತ ಹೇಳಿದರೆ, ಅದೇ ನಾವು ಹೇಳಿದಾಗೆ ದಿಯಾ ತೆಗೆದುಕೊಂಡು ಆ ಕುಟುಂಬದವರಿಗೆ ಅವರನ್ನ ಮನ್ನಿಸತಕ್ಕಂತ ಒಂದು ವ್ಯವಸ್ಥೆ ಕೂಡ ಇದೆ.
ಹ್ಮ್
ಇಲ್ಲಿ ನೋವು ಯಾರಿಗಾಗತ್ತೆ?
ಹ್ಮ್
ಕೊಲೆಯಾಗಲ್ಪಟ್ಟಾದ್ರೆ ನೋವಾಗುವುದು ಆ ಕುಟುಂಬದವರಿಗೆ, ಅವರಿಗಾಗಿದೆ ನ್ಯಾಯ ಕೊಡ್ಬೇಕಾದದ್ದು.
ಹ್ಮ್
ಹಾಗಾಗಿ ಅವರಿಗೆ ನ್ಯಾಯ ಕೊಡುವಂತಹ ವಿಚಾರದಲ್ಲಿ ಉಸ್ತಾದ್ ಇನ್ನೊಂದು ಅಧ್ಯಾಯವನ್ನ ಅಲ್ಲಿ ತೆರೆದುಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಎರಡನೇದಾಗಿ ನೀವು ಕೇಳುವಂತದ್ದು, ಇದ್ಯಾಕೆ ಒಂದು ವಿಶೇಷ ಕೇಸ್ ಅಂತ ನೀವು ಅರ್ಥ ಮಾಡ್ಬೇಕು.
ಹ್ಮ್
ಎರಡು ಸಾವಿರದ ಹದಿನೇಳರಲ್ಲಿ ಜೈಲಲ್ಲಿ ಆಗಿದ್ದಾರೆ ಅವರು.
ಹ್ಮ್
ಅದಾದ ಬಳಿಕ ಎಲ್ಲ ರೀತಿಯ ಪ್ರಯತ್ನಗಳನ್ನ ಕೂಡ ಮಾಡಲಾಗ್ತದೆ.
ಹ್ಮ್
ಅದು ಒಂದು ವಿಶೇಷವಾದ ತರಂಗವನ್ನೇ ಸೃಷ್ಟಿಸ್ತದೆ.
ಹ್ಮ್
ನಿಮಿಷಾಪ್ರಿಯ ಅನ್ನುವ ವಿಚಾರ ಚರ್ಚೆಗಳು ನಿರಂತರವಾಗಿ ನಡೆಯುತ್ತದೆ, ಹಲವಾರು ಶ್ರಮಗಳಾಗತ್ತೆ.
ಹ್ಮ್
ಸುಪ್ರೀಂ ಕೋರ್ಟ್ ಅಲ್ಲಿ ಕೇಂದ್ರ ಸರ್ಕಾರ ಕೂಡ ಹತಾಶೆ ವ್ಯಕ್ತಪಡಿಸೋದನ್ನ ಕಾಣಲಿಕ್ಕೆ ಸಾಧ್ಯ ಆಗತ್ತೆ.
ಹ್ಮ್
ಇದೊಂದು ಮಾನವೀಯತೆ ಅಲ್ಲ ಅಂತ ಅವ್ರು ಹೇಳಿದ್ರಲ್ಲ, ಹಾಗಾದ್ರೆ ಈ ಮುಂಚೆ ನಡೆದ ಯಾವ ಎಲ್ಲರೂ ಮಾಡಿದ್ದು ಕೂಡ ಮಾನವೀಯತೆ ಅಲ್ಲ ಅಂತ ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್
ನಮ್ಮ ಧರ್ಮಗುರುವಾದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಮಾಡಿದ್ದು ಮಾನವೀಯತೆ ಆಗಿದೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ತಪ್ಪು ಮಾಡಿದಂತಹ ಆ ಹೆಣ್ಣಿನ ಒಂದು ಅಸಹಾಯಕ ಸ್ಥಿತಿ, ಅದರ ಬಗ್ಗೆ ನೀವೇ ಹೇಳಿದ್ರಿ. ಅಂದ್ರೆ ಅಸಹಾಯಕ ಸ್ಥಿತಿ ಇದ್ದಾಗ ಮಾಡ್ಬೇಕು ಅಂತೇಳಿ ಏನಲ್ಲ, ಆದ್ರೂ ಕೂಡ ಅವಳು ಪಾರು ಮಾಡ್ಲಿಕ್ಕೆ ಏನೋ ಮಾಡಿದ್ರು, ಅದು ಇನ್ನೊಂದಾಯಿತು ಅಂತ ಒಂದು ವಿಚಾರ ಕೂಡ ನಾವು ತಿಳಿದುಕೊಳ್ಬೇಕಾಗತ್ತೆ ಅಲ್ಲಿ. ಆದ್ರೆ ಆ ತಾಯಿ, ಆ ಮಗಳ ತಾಯಿ ಇಲ್ಲಿ ಅಸಹಾಯಕರಾಗ್ತಾಳೆ, ಅವಳನ್ನು ನಂಬಿಕೊಂಡಂತ ಕುಟುಂಬ ಅಸಹಾಯಕ ಆಗ್ತದೆ, ಅವರೇನು ತಪ್ಪು ಮಾಡಿಲ್ಲಲ್ಲ.
ಹ್ಮ್
ಸೊ ಎಲ್ಲ ಅರ್ಥಗಳಲ್ಲಿಯೂ ಕೂಡ ಇನ್ನೊಂದು ವಿಚಾರ, ಇಡೀ ಭಾರತ ಸರ್ಕಾರಕ್ಕೆ Indian grand Mufti Sultan A P ಉಸ್ತಾದ್ರವರ ವಿದೇಶ ಸಂಬಂಧ ಸಂಪರ್ಕಗಳು ಎಷ್ಟೊಂದು ಗುಣಾತ್ಮಕವಾಗಿದೆ, ಅದು ಎಷ್ಟೊಂದು ಕಾನೂನಾತ್ಮಕವಾಗಿದೆ ಎಲ್ಲರೂ ಕೂಡ ತಿಳಿದಂತ ವಿಚಾರ. ಇತ್ತೀಚೆಗೆ ಸನ್ಮಾನ್ಯ ಪ್ರಧಾನ ಮಂತ್ರಿಯವರು ಕೂಡ, ನಮ್ಮ ಮೋದಿಜಿಯವರು ಕೂಡ ಆ ಜೋರ್ಡಾನ್ ನಿಂದ ಅಂತ ಕಾಣುತ್ತೆ ನೆನಪು ಸರಿಯಾಗಿದ್ರೆ, ಅಲ್ಲಿಯ ಆ ಮುಖ್ಯಸ್ಥರು ಬಂದಾಗ, ಅಲ್ಲಿನ ಆ ವಿದೇಶದ ಸಚಿವರುಗಳು ಇನ್ನಿತರ ದೊಡ್ಡ ಜನರುಗಳು ಬಂದಾಗ ಈ ಉಸ್ತಾದನ್ನ ಕರೆಸಿ ಮಾತಾಡಿದ್ದು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಮಲೇಷ್ಯಾಕ್ಕೆ ನೇರವಾಗಿ ಕರೆಸಿಕೊಂಡು ಮಾತಾಡಿದ್ದು ಕೂಡ ನಮ್ಗೆ ಗೊತ್ತಾಗುವಂತ ವಿಚಾರಗಳು. ಈ ರೀತಿ ಒಂದು ಯಮನ್ನ ಸೂಫಿ ಆಲಿಮ್ ಇಲ್ಲಿ ಯಾಕೆ ಅವರು ಹೆಚ್ಚು ಪ್ರವೇಶ ಆಯಿತು ಅಂತ ಹೇಳಿದ್ರೆ, ಯಮನ್ನಲ್ಲಿರತಕ್ಕಂತಹ ಸೂಫಿಯಾದ ಒಬ್ಬ ವಿದ್ವಾಂಸರಾಗಿದ್ದರು ಉಮರ್ ಬಿನ್ ಹಬೀಬ್. ಅವರೊಂದಿಗೆ ಉಸ್ತಾದರಿಗೆ ಒಳ್ಳೆಯ ಸಂಪರ್ಕಗಳಿದೆ, ಸಂಬಂಧಗಳಿದೆ. ಹಾಗಾಗಿ ಉಸ್ತಾದ್ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇಂಥ ವಿಚಾರದಲ್ಲಿ ಸರ್ಕಾರನೇ ಹೇಳ್ತಾರೆ ವಲಾ ಅಲಾಕತ, ನಮ್ಗೆ ಒಂದು ಅಂದ್ರೆ ರಾಜಕೀಯ ಶಕ್ತಿಗಳಿಗೆ ಇದರ ಯಾವುದೇ ಸಂಬಂಧ ಸಂಪರ್ಕಗಳಿಲ್ಲ ಅಂತ ಅಲ್ಲಿನ ಪತ್ರಿಕೆಲೇ ಬರೆದಿತ್ತು. ಅಂದ್ರೆ ಅಲ್ಲಿನ ವಿದೇಶಾಂಗ ಸಚಿವರನ್ನೇ ಹೇಳಿದ್ರು, ಇರಾನ್ ವಿದೇಶಾಂಗ ಸಚಿವರು ಹೇಳಿದ್ದನ್ನ ಪತ್ರಿಕೆ ಕೊಟ್ಟಿತ್ತು. ಈ ಸಂದರ್ಭದಲ್ಲಿ ಅಲ್ಲಿ ಯಾವುದು ಕೆಲಸ ವರ್ಕೌಟ್ ಆಗತ್ತೆ ನೋಡಿ, ಅಲ್ಲಿ ಮಾನವೀಯ ದೃಷ್ಟಿಯಲ್ಲಿ ಒಬ್ಬ ಧರ್ಮಗುರು ಆ ನೊಂದಂತಹ ಕುಟುಂಬಕ್ಕೆ ಕೊಡತಕ್ಕಂತಹ ಸಲಹೆಗಳು ಏನಿದೆಯೋ ಆ ಸಲಹೆಗಳು ಮಾತ್ರ ವರ್ಕೌಟ್ ಆಗತ್ತೆ.
ಹ್ಮ್ ಹ್ಮ್
ಆ ಸಲಹೆಗಳು, ಆ ಸಮಾಧಾನಗಳು, ಅದೇ ಕುರ್ಆನನ್ನ ಅದೇ ಹದೀಸನ್ನ ಮುಂದಿಟ್ಟುಕೊಂಡು ಒಂದು ಧರ್ಮಗುರು ಮಾತಾಡಿದಾಗ ನಡೆಯುತ್ತೆ ಅನ್ನುವ ಕಾರಣಕ್ಕಾಗಿ ಇವತ್ತು ಈ ಕೆಲಸವನ್ನ ಆ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಅವರು ಮಾಡಿದ್ದಾರೆ.
ಓಕೆ
ಅದು ಎಲ್ಲ ಅರ್ಥದಲ್ಲಿಯೂ ಕೂಡ ಮಾನವೀಯತೆಯ ನಿಟ್ಟಿನಲ್ಲಿ ಅಂತ ನಾವು ಹೇಳ್ಬೇಕಾಗಿದೆ.
ಫೈನ್ ಫೈನ್ ನಾನು ಮತ್ತಷ್ಟು.